ಕಮಲ್ ಹಾಸನ್ ಉದ್ದಟತನ ಏನಂದ್ರೆ ಏನೂ ಕಡಿಮೆ ಆಗಿಲ್ಲ. ಆದರೆ ಆತನ ಹೇಳಿಕೆ ನಿರ್ಮಾಪಕರು ಹಾಗೂ ವಿತರಕರಿಗೆ ಟೆನ್ಷನ್ ಸೃಷ್ಟಿಸಿರೋದಂತೂ ನಿಜ. ಹೋದ್ರೆ ಜಸ್ಟ್ 6 ಕೋಟಿ ಅಷ್ಟೇ ತಾನೆ, ಅದೇನು ಕಮಲ್ ಹಾಸನ್ಗೆ ದೊಡ್ಡ ಮ್ಯಾಟ್ರೇ ಅಲ್ಲ ಅಂತೀರೇನೋ? This is not just 6 ಕೋಟಿ ವಿಷಯ, ಇದು ಟೋಟಲ್ ಕರ್ನಾಟಕದ ತಮಿಳು ಸಿನಿಮಾ ಬಿಸ್ನೆಸ್ ಮ್ಯಾಟ್ರೂ ಹೌದು. ಹೀಗಾಗಿನೇ ಇದರ ಹಿಂದೆ ನಡೀತಿರೋ ಕಥೆ ಅಚ್ಚರಿ ಹುಟ್ಟಿಸ್ತಾ ಇದೆ. ಕಮಲ್ ಹಾಸನ್ ಕ್ಷಮೆ ಕೇಳೋಕೆ ರೆಡಿ ಆಗಿದ್ದಾರೆ ಅನ್ನೋ ಸುದ್ದಿನೂ ಇದೆ. ಈ ಕಮಲ್ ಹಾಸನ್ ಇದ್ದಾರಲ್ಲ, ಆತ ಮತ್ತೆ ಮತ್ತೆ ನಾನು ಹೇಳಿದ್ದೇ ಕರೆಕ್ಟು ಅನ್ನೋ ವಾದನ ಬಿಟ್ಟಿಲ್ಲ. ಇತ್ತ ಸಂಘಟನೆಗಳ ಪಟ್ಟು ಕೂಡ ಕಡಿಮೆ ಆಗಿಲ್ಲ. ಈಗಾಗಲೇ ಕರ್ನಾಟಕದಲ್ಲಿರೋ ಎಲ್ಲ ಕನ್ನಡ ಪರ ಸಂಘಟನೆಗಳು ಕಮಲ್ ಹಾಸನ್ ಅವರ ಥಗ್ ಲೈಫ್ ಚಿತ್ರದ ವಿರುದ್ಧ ಮುಗಿಬಿದ್ದಿವೆ. ಥಗ್ ಲೈಫ್ ಸಿನಿಮಾ ರಿಲೀಸ್ ಆಗೋಕೆ ಬಿಡಲ್ಲ, ಅಕಸ್ಮಾತ್ ರಿಲೀಸ್ ಮಾಡಿದ್ರೆ ಥಿಯೇಟರಿಗೆ ಬೆಂಕಿ ಹಚ್ತೀವಿ ಅಂತಿವೆ ಕನ್ನಡ ಪರ ಸಂಘಟನೆಗಳು. ಅಷ್ಟೇ ಯಾಕೆ, ಯಾವಾಗ ಸಚಿವ ಶಿವರಾಜ್ ತಂಗಡಗಿ ಓಪನ್ ಸ್ಟೇಟ್ಮೆಂಟ್ ಕೊಟ್ಟು ಫಿಲಿಂ ಚೇಂಬರಿಗೆ ಪತ್ರ ಬರೆದ್ರು, ಆಗ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಕಮಲ್ ಹಾಸನ್ ಹೇಳಿಕೆ ವಿವಾದದಲ್ಲಿ ಸರ್ಕಾರವು ಇದೆ ಅನ್ನೋ ಮೆಸೇಜ್ ಸಿಕ್ಕಿದೆ. ಹೀಗಾಗಿ ಈಗಾಗಲೇ ಕೆಲವು ಥಿಯೇಟರ್ ಮಾಲೀಕರಿಗೆ ಪೊಲೀಸರು ಅಲರ್ಟ್ ಮೆಸೇಜ್ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಚಿತ್ರಲೋಕಕ್ಕೆ ಲಭ್ಯ ಆಗಿದೆ. ಥಿಯೇಟರಿನವರು ಹಿಂದೇಟ್ ಹಾಕ್ತಿದ್ದಾರೆ. ಇದು ವಾಸ್ತವವಾಗಿ ಟೆನ್ಷನ್ ಹುಟ್ಟಿಸಿರೋದು ಚಿತ್ರದ ನಿರ್ಮಾಪಕರು ಮತ್ತು ವಿತರಕರಿಗೆ. ಯಾಕಂದ್ರೆ ಥಗ್ ಲೈಫ್ ಸಿನಿಮಾವನ್ನ ಕರ್ನಾಟಕಕ್ಕೆ ಈಗಾಗಲೇ 6 ಕೋಟಿಗೆ ಮಾರಾಟ ಮಾಡಿದ್ದಾರೆ. ನಿರ್ಮಾಪಕ ಸೇಫ್ ಆಗಿದ್ದಾರೆ. ಥಗ್ ಲೈಫ್ ಸಿನಿಮಾ ರಿಲೀಸ್ ಆದರೆ, ಹಿಟ್ ಆದರೆ ಆಗ 6 ಕೋಟಿ ಕೊಟ್ಟು ಸಿನಿಮಾ ತಗೊಂಡಿರೋರಿಗೆ, ಡಿಸ್ಟ್ರಿಬ್ಯೂಟರ್ಗೆ ಲಾಭ ಆಗುತ್ತೆ. ಅಕಸ್ಮಾತ್ ಕಮಲ್ ಹಾಸನ್ ಕಪಾಳಕ್ಕೆ ಹೊಡೆದ್ರೆ ವಿತರಕನಿಗೆ ಹೊಗೆ. ಇಷ್ಟೆಲ್ಲ ಆಗಿ ತಮಿಳುನಾಡಿನಲ್ಲಿ ತಮಿಳುನಾಡಿನ ವಿತರಕರ ಮಧ್ಯೆ ಸಿನಿಮಾ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಏನು ಬರ್ತಾ ಇಲ್ಲ. ಮಣಿರತ್ನಂ ಕಮಲ್ ಹಾಸನ್ ದಶಕಗಳ ನಂತರ ಒಂದಾಗಿದ್ದಾರೆ, ತ್ರಿಷಾ ಹೀರೋಯಿನ್ನು ಅನ್ನೋ ವಿಷಯ ವಿತರಕರು ಅಂದುಕೊಂಡಷ್ಟು ಸೆನ್ಸೇಷನ್ ಸೃಷ್ಟಿ ಮಾಡಿಲ್ಲ. ಇದರ ಮಧ್ಯೆ ತಮಿಳುನಾಡು ಸರ್ಕಾರ ವಿತರಕರಿಗೆ ಲಾಭ ಆಗಲಿ ಅಂತ ಈ ವಾರ ಸಿನಿಮಾ ಥಿಯೇಟರುಗಳ ಮೇಲಿದ್ದ ಟ್ಯಾಕ್ಸ್ ಕಡಿಮೆ ಮಾಡಿದೆ. ಇಷ್ಟಾದರೂ ಥಗ್ ಲೈಫ್ ಕುರಿತ ಶಾಕಿಂಗ್ ರಿಪೋರ್ಟ್ ನೋಡಿ ಬೆಚ್ಚಿ ಬಿದ್ದಿದ್ದಾರಂತೆ ಕಮಲ್ ಹಾಸನ್, ಮಣಿರತ್ನಂ.
ಒಂದು ಮೂಲದ ಪ್ರಕಾರ ಕಮಲ್ ಹಾಸನ್ ಕನ್ನಡವನ್ನ ಕೆಣಕಿದ್ದೇ ಪಬ್ಲಿಸಿಟಿ ಸ್ಟಂಟ್ ಅನ್ನೋ ಮಾತಿದೆ. ಈ ಕಾಂಟ್ರವರ್ಸಿ ಜೀವಂತವಾಗಿರಬೇಕು. ಸಿನಿಮಾ ರಿಲೀಸ್ ದಿನ ಹತ್ತಿರ ಬಂದಾಗ ಕ್ಷಮೆ ಕೇಳಬೇಕು ಅನ್ನೋ ಪ್ಲಾನ್ ಮಾಡಿದ್ದಾರೆ. ಯಾಕಂದ್ರೆ ಕಮಲ್ ಹಾಸನ್ ತಮಿಳಿನಲ್ಲಿ ದೊಡ್ಡ ಸ್ಟಾರ್ ನಟನೇ ಇರಬಹುದು, ಆದರೆ ಕಂಟೆಂಟ್ ಇದ್ರಷ್ಟೇ ಜನ ಬರ್ತಾರೆ. ಸೊ ಪ್ರಚಾರದ ಕಾರಣಕ್ಕೋಸ್ಕರನೇ ಈ ಕಾಂಟ್ರವರ್ಸಿ ಹುಟ್ಟು ಹಾಕಿದ್ದಾರಂತೆ. ಇನ್ನೂ ಒಂದು ಸ್ಟೋರಿ ಇದೆ. ಸದ್ಯಕ್ಕೆ ಕಮಲ್ ಹಾಸನ್ ಮಲೇಷ್ಯಾಗೆ ಹೋಗಿದ್ದಾರೆ ಥಗ್ ಲೈಫ್ ಚಿತ್ರವನ್ನ ಪ್ರಚಾರ ಮಾಡೋಕ್ಕೆ. ಇತ್ತ ತಮಿಳುನಾಡಿನ ವಿತರಕರೆಲ್ಲ ಕಮಲ್ ಹಾಸನ್ ಮೇಲೆ ಒತ್ತಡ ಹಾಕ್ತಿದ್ದಾರಂತೆ. ಸುಮ್ ಸುಮ್ಮನೆ ಇಲ್ಲದ ವಿವಾದ ಮಾಡಿಕೊಂಡು ನಮ್ಮ ಬಿಸ್ನೆಸ್ ಕೆಡಿಸಬೇಡಿ, ಕ್ಷಮೆ ಕೇಳಿ ಅಂತಿದ್ದಾರಂತೆ. ಮೊದಮೊದಲು ಹಠ ಹಿಡಿದಿದ್ದ ಕಮಲ್ ಹಾಸನ್ ಆಮೇಲೆ ಕ್ಷಮೆ ಕೇಳೋಕೆ ಒಪ್ಪಿದ್ದಾರಂತೆ. ಆದರೆ ಅದು ಸೋಮವಾರ, ಅಂದರೆ ಸೋಮವಾರ ಭಾರತಕ್ಕೆ ವಾಪಸ್ ಬಂದು ಬೇಷರತ್ತಾಗಿ ಕ್ಷಮೆ ಕೇಳೋದು ಅಥವಾ ಕನ್ನಡಿಗರಿಗೆ ನೋವಾಗಿದ್ದರೆ ವಿಷಾದ ವ್ಯಕ್ತಪಡಿಸೋದು ಅಥವಾ ನಾನು ಹೇಳಿದ್ದು ಹಾಗಲ್ಲ ಹೀಗೆ ಮಾಧ್ಯಮಗಳು ತಪ್ಪಾಗಿ ಅರ್ಥ ಮಾಡಿಕೊಂಡಿವೆ ಅಂತ ಹೇಳೋದು ಯಾವುದೋ ಒಂದಾಗತ್ತೆ. ಬೆಣ್ಣೆಯಲ್ಲಿ ಕೂದಲು ತೆಗೆದಂಗೆ ಹೇಳೋಕೆ ಕಮಲ್ ಹಾಸನ್ ಸ್ಕ್ರಿಪ್ಟ್ ಬರೀತಿದ್ದಾರೆ ಅನ್ನೋ ಸುದ್ದಿಯಂತೂ ಇದೆ. ಈಗ ನಿಜಕ್ಕೂ ಟೆನ್ಷನ್ ಆಗಿರೋದು ತಮಿಳುನಾಡಿನ ವಿತರಕರು. ಸಿನಿಮಾ ಬಗ್ಗೆ ಬರ್ತಾ ಇರೋ ರಿಪೋರ್ಟು ರೆಡ್ ಸಿಗ್ನಲ್ ಕೊಡ್ತಾ ಇದೆ. ಸಿನಿಮಾ ಚೆನ್ನಾಗಿ ಹಿಟ್ಟಾದರೆ ಓಕೆ, ಒಂದಿಷ್ಟು ದುಡ್ಡು ಸಿಗುತ್ತೆ. ಅಕಸ್ಮಾತ್ ಸಿನಿಮಾ ಆವರೇಜ್ ಆಗಿದ್ರೆ ಅತ್ತ ಹಾಕಿದ ಬಂಡವಾಳ ಕೂಡ ವಾಪಸ್ ಬರೋ ಗ್ಯಾರಂಟಿ ಇಲ್ಲ. ಸಿನಿಮಾ ರಿಲೀಸ್ ಆಗದೇ ಇದ್ರೇನೆ ಸೇಫು ಅನ್ನೋ ಮಾತುಕತೆ ನಡೀತಾ ಇದೆಯಂತೆ. ಸಿನಿಮಾ ವಿತರಣೆ ಮಾಡ್ತಾ ಇರೋ ತಮಿಳುನಾಡು DCM Udhayanidhi Stalin ಹತ್ರ ಲಾಸ್ ಆಯಿತು ಅಂದರೆ ಕೇಳೋಕ್ಕೂ ಆಗಲ್ಲ. ಇದು ತಮಿಳುನಾಡಿನ ಕಥೆ. ಅಂಡ್ ಫೈನಲ್ ಆಗಿ ಹೇಳೋದೇನೆಂದರೆ, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿತು ಅನ್ನೋ ಕಮಲ್ ಹಾಸನ್ ಅವರ ಆಧಾರವಿಲ್ಲದ ಹೇಳಿಕೆ ಕನ್ನಡಿಗರನ್ನ ಕೆರಳಿಸಿರೋದು ಸತ್ಯ. ಅಷ್ಟಕ್ಕೂ Kamal Haasan after all ಒಬ್ಬ ನಟ, ಆತನ ಹೇಳಿಕೆಯನ್ನ ಸೀರಿಯಸ್ ಆಗಿ ಯಾಕೆ ತಗೋಬೇಕು ಅನ್ನೋರು ಇದ್ದಾರೆ. ಆದರೆ ಕಮಲ್ ಹಾಸನ್ ಹೇಳಿಕೆಯನ್ನ ಪ್ರಶ್ನೆ ಮಾಡದೇ ಹೋದರೆ ಈ ರೀತಿಯ ಕತೆ ಹೇಳೋರ ಸಂಖ್ಯೆ ಹೆಚ್ಚಾಗ್ತಾ ಹೋಗಿ ಸುಳ್ಳೇ ಸತ್ಯವಾಗುತ್ತೆ ಅನ್ನೋದಂತೂ ಸತ್ಯ. ಕನ್ನಡ ಸಂಘಟನೆಗಳು ಕೆರಳ್ತಾ ಇರೋದು ಇದೇ ಕಾರಣಕ್ಕೆ.